ಜನರಿಗೆ ಆಹ್ವಾನ ಕೊಟ್ಟು ಅವರು ಸತ್ತ ಹೆಣಗಳನ್ನು ಅವರ ಮನೆಗೆ ಕಳಿಸ್ತೀರ, ನಿಮ್ಗೆ ನಾಚಿಕೆ ಆಗೋದಿಲ್ವಾ? ಇಂಥ ಕ್ರೆಡಿಟ್ ನಿಮಗೆ ಬೇಕಾಗಿತ್ತ? ಆಟ ಪಾಠಗಳಿಗೆ ಗೌರವಿಸೋಣ. RCB 18 ವರ್ಷಗಳ ಕಾಲದಿಂದ ಗೆಲುವು ಬೇಕು ಅಂತ ಅಂದಿದ್ದಕ್ಕೆ ಅಭಿಮಾನಿಗಳು ಬಹಳ ಸಂತೋಷದಿಂದ ರಿಸೀವ್ ಮಾಡಿದ್ದಾರೆ. ಅದು ಬೇರೆ ವಿಷಯ. ರಾತ್ರಿ ಎಲ್ಲ ಸಂಭ್ರಮ ಮಾಡಿದ್ದಾರೆ, ನಾವೇ ಎಲ್ಲ ಮಾಡೋಣ. ಆದ್ರೆ ಈ ಅಚಾತುರ್ಯವನ್ನ ಮಾಡಿದ್ದು ಯಾರು? ಸಂಭ್ರಮದ ವಿಚಾರ ಜನರ ವಿಷಯ, ಬಿಟ್ಟ ವಿಷಯ, ನಿಮ್ಗೇನೂ ಸಂಬಂಧ ಇಲ್ಲ. ಅವರನ್ನ ತಂದು ನಿಮ್ಮ ಮುಖಗಳನ್ನ ಟಿವಿಯಲ್ಲಿ ನಿಮ್ಮ ಮುಖ ಬಂದ್ರೆ ಆಫ್ ಮಾಡ್ತಾವ್ರೆ ಜನ. ಅಂತ ಸಂದರ್ಭದಲ್ಲಿ ನೀವು ಅವರನ್ನ ಮುಂದೆ ಇಟ್ಕೊಂಡು ನೀವು ಅದನ್ನ ಕ್ರೆಡಿಟ್ ತಗೊಳಕ್ ಹೋಗ್ತಿದ್ದೀರಲ್ಲ, ನಿಮ್ಮ ಕ್ರೆಡಿಟ್ ಯುದ್ಧ, ನಿಮ್ಮಿಬ್ಬರ ಯುದ್ಧದಲ್ಲಿ ಇವತ್ತು 11 ಜನರು ಅಸುನೀಗಿದ್ದಾರೆ. ಇದು ಸರ್ಕಾರ ಮಾಡಿರೋ ತಪ್ಪೇ. ಆದ್ರಿಂದ ಸರ್ಕಾರ ತಕ್ಷಣ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತಕ್ಷಣ ರಾಜೀನಾಮೆ ಕೊಡಬೇಕು.